ಎಲ್ಲರಿಗೂ GV Education Channel ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಎರಡು ಸಾವಿರದ ಹದಿನೈದರಲ್ಲಿ ನಡೆದಂತಹ T E T paper ಎರಡರ ಮನೋವಿಜ್ಞಾನದ ಪ್ರಶ್ನೋತ್ತರಗಳನ್ನು ನೋಡೋಣ. ಈ ವಿಡಿಯೋ ಪಾರ್ಟ್ ಟೂ ಆಗಿರುತ್ತದೆ. ಮೊದಲನೇ ಪ್ರಶ್ನೆ, ಕೆಳಗಿನ ಯಾವುದನ್ನು ಸಂಶೋಧಕನ ಕಣ್ಣು ಎಂದು ಕರೆಯುತ್ತಾರೆ? ಆಪ್ಷನ್ ಒನ್ ಸಂಭವನೀಯ ಕಾರಣಗಳ ವಿಶ್ಲೇಷಣೆ, ಆಪ್ಷನ್ ಟು ನಿರ್ದಿಷ್ಟಗೊಳಿಸಿದ ಸಮಸ್ಯೆ, ಆಪ್ಷನ್ ತ್ರೀ ಕಾರ್ಯಯೋಜನೆ, ಆಪ್ಷನ್ ಫೋರ್ ಕ್ರಿಯಾ ಪ್ರಾಕಲ್ಪನೆ. ಉತ್ತರ ಕ್ರಿಯಾ ಪ್ರಾಕಲ್ಪನೆ. ಇದರ ಪಿತಾಮಹ ಕರ್ಟ್ ಲೆವಿನ್. ಇವರು ಗೆಸ್ಟಾಲ್ಟ್ ವಾದಿಗಳಾಗಿದ್ದಾರೆ. ಮುಂದಿನ ಪ್ರಶ್ನೆ, ಈ ಹಂತದ ಜ್ಞಾನಾತ್ಮಕ ಬೆಳವಣಿಗೆಯಲ್ಲಿ ತಾರ್ಕಿಕ ಚಿಂತನೆ ಸಂಪೂರ್ಣವಾಗಿ ವಿಕಾಸಗೊಳ್ಳುತ್ತದೆ. ಆಪ್ಷನ್ ಒನ್ ಸಂವೇದನಾಗತಿ ಹಂತ, ಆಪ್ಷನ್ ಟು ಮೂರ್ತ ಕಾರ್ಯಗಳ ಹಂತ, ಆಪ್ಷನ್ ತ್ರೀ ಔಪಚಾರಿಕ ಕಾರ್ಯಗಳ ಹಂತ, ಆಪ್ಷನ್ ಫೋರ್ ಕಾರ್ಯಪೂರ್ವ ಹಂತ. ಉತ್ತರ ಔಪಚಾರಿಕ ಕಾರ್ಯಗಳ ಹಂತ. ಈ ಒಂದು ತಾರ್ಕಿಕ ಚಿಂತನೆ ಮೂಡುವುದು ಮೂರ್ತ ಕಾರ್ಯಗಳ ಹಂತದಲ್ಲಿ, ಆದರೆ ಅದು ಸಂಪೂರ್ಣವಾಗಿ ವಿಕಾಸಗೊಳ್ಳುವುದು ಔಪಚಾರಿಕ ಕಾರ್ಯಗಳ ಹಂತದಲ್ಲಿ. ಈ ಸಂವೇದನಾಗತಿ ಹಂತದ ವಯಸ್ಸು ಹುಟ್ಟಿನಿಂದ ಎರಡು ವರ್ಷ, ಕಾರ್ಯಪೂರ್ವ ಹಂತದು ಎರಡರಿಂದ ಏಳು ವರ್ಷ, ಮೂರ್ತ ಕಾರ್ಯಗಳ ಹಂತ ಏಳರಿಂದ ಹನ್ನೆರಡು ವರ್ಷ, ಅದೇ ರೀತಿ ಔಪಚಾರಿಕ ಕಾರ್ಯಗಳ ಹಂತ ಹನ್ನೆರಡರಿಂದ ಮೇಲ್ಪಟ್ಟಾಗಿದೆ. ಮುಂದಿನ ಪ್ರಶ್ನೆ, ಮಕ್ಕಳ ಚಲನಚಿತ್ರದಲ್ಲಿ ಪ್ರದರ್ಶಿತವಾಗುವ ಹಿಂಸಾತ್ಮಕ ವರ್ತನೆಯನ್ನು ನೋಡಿ ಕಲಿಯಬಹುದು ಎಂಬ ತೀರ್ಮಾನವನ್ನು ಯಾವ ಮನೋವಿಜ್ಞಾನಿಯು ಮಾಡಿರುವ ಕೆಲಸದ ಆಧಾರದ ಮೇಲೆ ತೀರ್ಮಾನಿಸಬಹುದು? Option one Edward L Thorndike, option two J B Watson, option three Albert Bandura, option four Jean ಪಿಯಾಜೆ. ಉತ್ತರ ಆಲ್ಬರ್ಟ್ ಬಂಡೂರಾ. ಇವರು ವೀಕ್ಷಣಾ ಕಲಿಕೆಯ ಪ್ರತಿಪಾದಕರು. ಈ ವೀಕ್ಷಣಾ ಕಲಿಕೆಯನ್ನು ಸಾಮಾಜಿಕ ಕಲಿಕೆ ಅಥವಾ ಯತ್ನರಹಿತ ಕಲಿಕೆ ಎಂದು ಕೂಡ ಕರೆಯುತ್ತಾರೆ. ಮುಂದಿನ ಪ್ರಶ್ನೆ, ಲಿಂಗ ತಾರತಮ್ಯದ ಬೆಳವಣಿಗೆಯ ಪ್ರಮುಖ ಮೂಲ? ಆಪ್ಷನ್ ಒನ್ ಸಮುದಾಯ, ಆಪ್ಷನ್ ಟು ಸಮೂಹ ಮಾಧ್ಯಮ, ಆಪ್ಷನ್ ತ್ರೀ ಶಾಲೆ, ಆಪ್ಷನ್ ಫೋರ್ ಕುಟುಂಬ. ಉತ್ತರ ಕುಟುಂಬ. ಈ ಲಿಂಗತ್ವ ಎಂಬ ಪದವನ್ನು ಮೊಟ್ಟ ಮೊದಲು ಬಳಸಿದವರು ಯಾರೆಂದರೆ ಜಾನ್ ಮನಿ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ. ಅದೇ ರೀತಿ ಲಿಂಗ ಗುರುತು ಎಂಬ ಪದವನ್ನು ಮೊದಲು ಬಳಸಿದವರು ರಾಬರ್ಟ್ ಸ್ಟೋಲರ್ ಹತ್ತೊಂಬತ್ತು ನೂರ ಅರವತ್ತಾರು ಅರವತ್ತೇಳರಲ್ಲಿ. ಮುಂದಿನ ಪ್ರಶ್ನೆ, ನ್ಯೂನತೆಯುಳ್ಳ ಮಕ್ಕಳಿಗಾಗಿ ಇರುವ ಕೇಂದ್ರೀಯ ನಿಯೋಜಿತ ಸಮಗ್ರ ಶಿಕ್ಷಣದ ಮೂಲಕ ಶೈಕ್ಷಣಿಕ ಅವಕಾಶಗಳನ್ನು ಇಲ್ಲಿ ನೀಡುವ ಗುರಿ ಹೊಂದಿದೆ. ಆಪ್ಷನ್ ಒನ್ ಸಾಮಾನ್ಯ ಶಾಲೆಗಳು, ಆಪ್ಷನ್ ಟು ವಿಶೇಷ ಶಾಲೆಗಳು, ಆಪ್ಷನ್ ತ್ರೀ ಮುಕ್ತ ಶಾಲೆಗಳು, ಆಪ್ಷನ್ ಫೋರ್ ಅಂಧ ಪರಿಹಾರ ಸಂಘ ಶಾಲೆಗಳು.
ಉತ್ತರ ಸಾಮಾನ್ಯ ಶಾಲೆಗಳು. ಮುಂದಿನ ಪ್ರಶ್ನೆ, ನೈತಿಕ ಬೆಳವಣಿಗೆಯ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು? Option one Kohlberg, option two Bandura, option three Bruner, option four Gagne. ಉತ್ತರ ಕೋಲ್ಬರ್ಗ್. ಬಂಡೂರ ಸಾಮಾಜಿಕ ಕಲಿಕೆ ಅಥವಾ ಮಾದರಿ ನಿರ್ಮಾಣ ಕಲಿಕೆಯ ಪ್ರತಿಪಾದಕರು. ಬ್ರೂನರ್ ಪರಿಕಲ್ಪನಾ ಕಲಿಕೆ ಅಥವಾ ಅನ್ವೇಷಣಾ ಕಲಿಕೆಯ ಪ್ರತಿಪಾದಕರು. ಗ್ಯಾನೆ ಪದಸೋಪಾನ ಕಲಿಕೆಯ ಪ್ರತಿಪಾದಕರಾಗಿದ್ದಾರೆ. ಮುಂದಿನ ಪ್ರಶ್ನೆ, ಬಹುಮುಖ ಬುದ್ಧಿಶಕ್ತಿಯ ಸಿದ್ಧಾಂತದ ಪ್ರಕಾರ ಎಲ್ಲ ರೀತಿಯ ಪ್ರಾಣಿಗಳನ್ನು, ಸಸ್ಯಗಳನ್ನು ಹಾಗೂ ಲವಣಗಳನ್ನು ಗುರುತಿಸುವ ಹಾಗೂ ವರ್ಗೀಕರಿಸುವ ಸಾಮರ್ಥ್ಯವನ್ನು ಹೀಗೆ ಕರೆಯುವರು. ಆಪ್ಷನ್ ಒನ್ ಅಂತರ್ವ್ಯಕ್ತ ಬುದ್ಧಿಶಕ್ತಿ, ಆಪ್ಷನ್ ಟು ಶಾಬ್ದಿಕ ಬುದ್ಧಿಶಕ್ತಿ, ಆಪ್ಷನ್ ತ್ರೀ ತಾರ್ಕಿಕ ಗಣಿತೀಯ ಬುದ್ಧಿಶಕ್ತಿ, ಆಪ್ಷನ್ ಫೋರ್ ಸಹಜ ಬುದ್ಧಿಶಕ್ತಿ. ಉತ್ತರ ಸಹಜ ಬುದ್ಧಿಶಕ್ತಿ. ಈ ಸಹಜ ಬುದ್ಧಿಶಕ್ತಿಯನ್ನು ನೈಸರ್ಗಿಕ ಬುದ್ಧಿಶಕ್ತಿ ಅಂತಲೂ ಕೂಡ ಕರೆಯುತ್ತಾರೆ. ಮುಂದಿನ ಪ್ರಶ್ನೆ, ಡಿಸ್ಲೆಕ್ಸಿಯಾ ಇದಕ್ಕೆ ಸಂಬಂಧಿಸಿದ ಸಮಸ್ಯೆಯಾಗಿದೆ. ಆಪ್ಷನ್ ಒನ್ ಓದುವುದು, ಆಪ್ಷನ್ ಟು ಮಾತನಾಡುವುದು, ಆಪ್ಷನ್ ತ್ರೀ ಮಾತನಾಡುವುದು ಮತ್ತು ಆಲಿಸುವುದು, ಆಪ್ಷನ್ ಫೋರ್ ಕೇಳಿಸಿಕೊಳ್ಳುವುದು. ಉತ್ತರ ಓದುವುದು. ಈ ಒಂದು ಡಿಸ್ಗ್ರಾಫಿಯಾ ಎಂದರೆ ಬರೆಯುವುದು, ಡಿಸ್ಕ್ಯಾಲ್ಕುಲಿಯಾ ಅಂದರೆ ಅಂಕಗಣಿತಕ್ಕೆ ಸಂಬಂಧಿಸಿದ್ದು, ಡಿಸ್ಫಾಸಿಯಾ ಅಂದರೆ ಭಾಷಾ ನ್ಯೂನತೆ, ಅದೇ ರೀತಿ ಡಿಸ್ಫೋನಿಯಾ ಅಂದರೆ ಉಚ್ಚಾರಣಾ ದೋಷಕ್ಕೆ ಸಂಬಂಧಿಸಿದ್ದಾಗಿದೆ. ಮುಂದಿನ ಪ್ರಶ್ನೆ, ಒಬ್ಬ ವಿದ್ಯಾರ್ಥಿಯು ತನ್ನ ಸಹಪಾಠಿಗಳೊಂದಿಗೆ ಒರಟಾಗಿ ವರ್ತಿಸುವನು ಹಾಗೂ ಶಾಲಾ ನಿಯಮಗಳಿಗೆ ಹೊಂದಿಕೊಳ್ಳುವುದಿಲ್ಲ. ಈ ವಿದ್ಯಾರ್ಥಿಗೆ ನೀಡಬೇಕಾದ ಅವಶ್ಯಕ ಸಹಾಯದ ವಲಯ. ಆಪ್ಷನ್ ಒನ್ ಉನ್ನತ ಮಟ್ಟದ ಕೌಶಲಗಳು, ಆಪ್ಷನ್ ಟು ಜ್ಞಾನಾತ್ಮಕ ವಲಯ, ಆಪ್ಷನ್ ತ್ರೀ ಮನೋಜನ್ಯ ಕ್ರಿಯಾವಲಯ, ಆಪ್ಷನ್ ಫೋರ್ ಭಾವನಾತ್ಮಕ ವಲಯ. ಉತ್ತರ ಭಾವನಾತ್ಮಕ ವಲಯ. ಮುಂದಿನ ಪ್ರಶ್ನೆ, ನೈಜವಾದ ನೈತಿಕ ಪ್ರಜ್ಞೆಯು ವ್ಯಕ್ತವಾಗುವ ಹಂತವು? ಆಪ್ಷನ್ ಒನ್ ತಾರುಣ್ಯಾವಸ್ಥೆ, ಆಪ್ಷನ್ ಟು ವಯಸ್ಕ, ಆಪ್ಷನ್ ತ್ರೀ ಪೂರ್ವ ಬಾಲ್ಯಾವಸ್ಥೆ, ಆಪ್ಷನ್ ಫೋರ್ ಉತ್ತರ ಬಾಲ್ಯಾವಸ್ಥೆ. ಉತ್ತರ ತಾರುಣ್ಯಾವಸ್ಥೆ. ಈ ಒಂದು ಸಾಮಾಜಿಕ ಪ್ರಜ್ಞೆಯೂ ಕೂಡ ಈ ತಾರುಣ್ಯಾವಸ್ಥೆಯಲ್ಲಿಯೇ ಮೂಡುತ್ತದೆ. ಮುಂದಿನ ಪ್ರಶ್ನೆ, ಈ ಹೇಳಿಕೆ ಗಂಡಸರು ಹೆಂಗಸರಿಗಿಂತ ಹೆಚ್ಚು ಬುದ್ಧಿವಂತರು. ಆಪ್ಷನ್ ಒನ್ ನಿಜ, ಆಪ್ಷನ್ ಟು ಸುಳ್ಳು, ಆಪ್ಷನ್ ತ್ರೀ ಲಿಂಗ ತಾರತಮ್ಯ ತೋರಿಸುತ್ತದೆ, ಆಪ್ಷನ್ ಫೋರ್ ಕೆಲವು ಜನಾಂಗಗಳಲ್ಲಿ ಸತ್ಯ. ಉತ್ತರ ಲಿಂಗ ತಾರತಮ್ಯ ತೋರಿಸುತ್ತದೆ. ಮುಂದಿನ ಪ್ರಶ್ನೆ, ಒಂದು ಸಮೂಹದ ಸದಸ್ಯರ ಸಂಬಂಧವನ್ನು ಅಧ್ಯಯನ ಮಾಡಲು ಈ ಕೆಳಗಿನವುಗಳಲ್ಲಿ ಯಾವುದನ್ನು ಬಳಸಲಾಗುತ್ತದೆ? ಆಪ್ಷನ್ ಒನ್ ಸಮಾಜಮಿತಿ ತಂತ್ರ, ಆಪ್ಷನ್ ಟು ಪ್ರಕ್ಷೇಪಣಾ ತಂತ್ರ, ಆಪ್ಷನ್ ತ್ರೀ ದರ್ಜಾ ಮಾಪನ, ಆಪ್ಷನ್ ಫೋರ್ ಸಾಂದರ್ಭಿಕ ಪರೀಕ್ಷೆ. ಉತ್ತರ ಸಮಾಜಮಿತಿ ತಂತ್ರ. ಜೆ ಎಲ್ ಮೊರೆನಾರವರು ಇದನ್ನು ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರಲ್ಲಿ ರೂಪಿಸಿದರು. ಮುಂದಿನ ಪ್ರಶ್ನೆ, ಅನಿಮಿಸಮ್ ಲಕ್ಷಣವು ಈ ಹಂತದ ಜ್ಞಾನಾತ್ಮಕ ಬೆಳವಣಿಗೆಯ ಮುಖ್ಯ ಲಕ್ಷಣ. ಆಪ್ಷನ್ ಒನ್ ಸಂವೇದನಾಗತಿ ಹಂತ, ಆಪ್ಷನ್ ಟು ಕಾರ್ಯಪೂರ್ವ ಹಂತ, ಆಪ್ಷನ್ ತ್ರೀ ಮೂರ್ತ ಕಾರ್ಯಗಳ ಹಂತ, ಆಪ್ಷನ್ ಫೋರ್ ಔಪಚಾರಿಕ ಕಾರ್ಯಗಳ ಹಂತ.
ಉತ್ತರ ಕಾರ್ಯಪೂರ್ವ ಹಂತ. ಈ ಒಂದು ನಿರ್ಜೀವ ವಸ್ತುಗಳಿಗೆ ಜೀವವಿದೆ ಎಂದು ತಿಳಿದುಕೊಳ್ಳುವುದೇ ಅನಿಮಿಸಮ್. ಮುಂದಿನ ಪ್ರಶ್ನೆ, ಪುನರ್ಬಲನದ ಉಪಯೋಗದಿಂದ ಆಪ್ಷನ್ ಒನ್ ಬುದ್ಧಿಶಕ್ತಿ ಉತ್ತಮಗೊಳ್ಳುತ್ತದೆ, ಆಪ್ಷನ್ ಟು ಸಾಮಾಜಿಕ ಸಂಬಂಧಗಳನ್ನು ಬೆಳೆಸುತ್ತದೆ, ಆಪ್ಷನ್ ತ್ರೀ ಮಾನಸಿಕ ಆರೋಗ್ಯ ವೃದ್ಧಿಸುತ್ತದೆ, ಆಪ್ಷನ್ ಫೋರ್ ಪ್ರತಿಕ್ರಿಯೆಯನ್ನು ಬಲಗೊಳಿಸುತ್ತದೆ. ಉತ್ತರ ಪ್ರತಿಕ್ರಿಯೆಯನ್ನು ಬಲಗೊಳಿಸುತ್ತದೆ. ಮುಂದಿನ ಪ್ರಶ್ನೆ, ವಿಸ್ಮೃತಿಗೆ ಇದು ಒಂದು ಪ್ರಮುಖ ಕಾರಣವಾಗಿದೆ. ಆಪ್ಷನ್ ಒನ್ ಭಯ ಮತ್ತು ಆತಂಕದಿಂದ ಆಗುವ ಭಾವನಾತ್ಮಕ ತಡೆ, ಆಪ್ಷನ್ ಟು ಧನಾತ್ಮಕ ವರ್ಗಾವಣೆ, ಆಪ್ಷನ್ ತ್ರೀ ಮನರಂಜನೆಯ ಕೊರತೆ, ಆಪ್ಷನ್ ಫೋರ್ ಸಹಪಾಠಿಗಳ ನಡುವೆ ಸ್ಪರ್ಧೆ. ಉತ್ತರ ಭಯ ಮತ್ತು ಆತಂಕದಿಂದ ಆಗುವ ಭಾವನಾತ್ಮಕ ತಡೆ. ಮುಂದಿನ ಪ್ರಶ್ನೆ, ಒಂದು ಮಗು ನೂರ ಹತ್ತು ಎಂಬ ಸಂಖ್ಯೆಯನ್ನು ನೂರು ಹತ್ತು ಎಂದು ಬರೆಯುವುದು. ಈ ದೌರ್ಬಲ್ಯವನ್ನು ಹೀಗೆನ್ನುತ್ತಾರೆ. Option one dyscalculia, option two dyscalxia, option three dysgraphia, option four dyscalgraphia. ಉತ್ತರ ಡಿಸ್ಕ್ಯಾಲ್ಕುಲಿಯಾ. ಮುಂದಿನ ಪ್ರಶ್ನೆ, ಆಶ್ರಿತ ನ್ಯೂನತೆ ಇರುವ ಮಕ್ಕಳನ್ನು ನಿರಂತರವಾಗಿ ಮೇಲ್ವಿಚಾರಣೆ ಮಾಡುವವರು. ಆಪ್ಷನ್ ಒನ್ ಮನೋವೈದ್ಯರು, ಆಪ್ಷನ್ ಟು ಶಿಕ್ಷಕರು, ಆಪ್ಷನ್ ತ್ರೀ ಸ್ನೇಹಿತರು, ಆಪ್ಷನ್ ಫೋರ್ ಪೋಷಕರು. ಉತ್ತರ ಪೋಷಕರು. ಈ ಒಂದು ಆಶ್ರಿತ ನ್ಯೂನತೆ ಇರುವಂತಹ ಮಕ್ಕಳ ಬುದ್ಧಿಶಕ್ತಿ ಇಪ್ಪತ್ತೈದು ಪ್ರತಿಶತ ಇರುತ್ತದೆ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.